ಎಸ್ಪೆಷಲಿ ಈ ವಿಡಿಯೋ ಬಂದು ನನ್ನ ರೆಗ್ಯುಲರ್ ವ್ಯೂವರ್ಸು ಮತ್ತು ತುಂಬ ಜನ ಕಾಲ್ ಮಾಡಿದರು, ಮೆಸೇಜ್ ಮಾಡಿ ಒಂದಷ್ಟು ಅಸಮಾಧಾನವನ್ನು ಹೊರಹಾಕ್ತಿದ್ರು, ಒಂದಷ್ಟು ಕ್ವಶನ್ಗಳನ್ನ ಕೇಳ್ತಾಯಿದ್ರು, ಅವರಿಗೆ ಆನ್ಸರ್ ಮಾಡೋಕ್ಕೆ ಅಂತ. ಆ್ಯಕ್ಚುಲಿ ನಾನು ಹಾಸ್ಪಿಟಲಲ್ಲಿದ್ದೆ, ಹಂಗಾಗಿ ಸೈಲೆಂಟ್ ಮೋಡಲ್ಲಿ ಇಟ್ಟಿದ್ದೆ, ನಿಮ್ಗೆ ಯಾರ್ದು ಫೋನು ಪಿಕ್ ಮಾಡಿಲ್ಲ. ತುಂಬ ಜನದ ಕ್ವಶನ್ ಏನು ಅಂದರೆ, ಈಗ 3 ಜನದ್ದು ಬೇಲಾಗಿದೆ, ಅವ್ರು ಯಾಕೆ ಇನ್ನೂ ಹೊರಗೆ ಬಂದಿಲ್ಲ ಅಂತ. ಇವಾಗ ಬೇಲ್ ಕೊಡಬೇಕಾದ್ರೆ ಒಂದಷ್ಟು ಪ್ಯಾರಾಮೀಟರ್ಸ್ ಇರುತ್ತೆ. ಸೊ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಬೇಕಾಗತ್ತೆ ಬೇಲ್ ಕೊಟ್ಟಾದ್ಮೇಲೂ. ಈಗ ಫಾರ್ ಎಕ್ಸಾಂಪಲ್ ಅವರಿಗೆ ಒಂದೀಗ 1-2 ಲಕ್ಷ ಅಥವಾ 3 ಲಕ್ಷ ನೀವು ಡೆಪಾಸಿಟ್ ಮಾಡಬೇಕು ಅಂತ ಹೇಳ್ತಾರೆ, ಅಥವಾ ನಿಮ್ಮ ಪ್ರಾಪರ್ಟಿ ಏನಾದರೂ ಇತ್ತು ಅಂದರೆ ಪ್ಲೆಡ್ಜ್ ಮಾಡಿ ಅಂತ ಹೇಳ್ತಾರೆ. ಮತ್ತು ಅದ್ರ ಜೊತೆಗೆ ಸಿಗ್ನೇಚರ್ ಯಾರಾದರೂ ಅವ್ರ ಪರವಾಗಿ ಕೊಡಬೇಕಾಗತ್ತೆ. ಸೊ ಈ ರೀತಿ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಸೊ ಅಲ್ಲಿರೋರಿಗೆ ಹಣ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ಅಥವಾ ಯಾರಾದರೂ ಬಂದು ಸೈನ್ ಹಾಕೋಕ್ಕೆ ರೆಡಿ ಇರ್ಬೋದು ಅವ್ರ ಪರವಾಗಿ, ಅಥವಾ ಅದು ಯಾರೂ ಸಿಕ್ಕದೇ ಇರ್ಬೋದು, ಅಥವಾ ಎರಡೂ ಕೂಡ ಅವ್ರ ಹತ್ರ ಇಲ್ಲದೇ ಇರ್ಬೋದು. ಸೊ ಈ ಎಲ್ಲ ಚಾನ್ಸಸ್ ಇದೆ. ಮತ್ತು ನನಗೆ ಕೇಳೋದಾದರೆ ಇದೆಲ್ಲದಕ್ಕೂ ದಾಟಿ ಮತ್ತೊಂದೇನು ಅಂತಂದರೆ, ಇವಾಗ ಆಲ್ ಆಫ್ ಎ ಸಡನ್ ಅವ್ರು ಹೊರಗೆ ಬಂತು ಅಂದರೆ ಎಲ್ಲರೂ ಮೀಡಿಯಾದವ್ರು ಹಿಡ್ಕೊತಾರೆ, ಒಂದಷ್ಟು ಕ್ವಶನ್ಗಳನ್ನ ಕೇಳ್ತಾರೆ, ಅದು ಇದು ಅಂತ ತಲೆನೋವು ಇರ್ಬೋದೇನೋ, ಅಥವಾ ಹೊರಗೆ ಬಂದಮೇಲೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಇರ್ಬೋದು, ಅಥವಾ ಎಲ್ಲಿರಬೇಕು ಅನ್ನೋ ಪ್ರಶ್ನೆ ಇರ್ಬೋದು, ಯಾವ ರೀತಿ ಎಷ್ಟನ್ನ ಹೇಳಬೇಕು ಎಷ್ಟನ್ನ ಹೇಳ್ಬಾರ್ದು, ಇವೆಲ್ಲ ಸಖತ್ ಕ್ವಶನ್ಸ್ ಇರುತ್ತೆ. Because ಕೋರ್ಟಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಇವರೇನೋ ಹೊರಗೆ ಬಂದಾಗ ಇವ್ರು ಯಾರೋ ಸಿಕ್ಬಿಟ್ಟು ಕ್ವಶನ್ ಕೇಳಿ ಅವರೇನೋ ಒಂದು ಆನ್ಸರ್ ಮಾಡಿ, ತಿರ್ಗಾ ಆಮೇಲೆ ಕೋರ್ಟ್ಗೆ ಹೋದಾಗ ಅವರೇನೋ ಇನ್ನೊಂದು ಉತ್ತರ ಹೇಳಿ, ಸೊ ಈ ರೀತಿ ಎಲ್ಲ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ಅಕಸ್ಮಾತ್ ದರ್ಶನ್ ಅವ್ರನ್ನ ದ್ವೇಷ ಮಾಡೋರು ಇರ್ಬೋದು, ಅಥವಾ ಅವ್ರನ್ನ ದ್ವೇಷ ಮಾಡೋರು ಇರ್ಬೋದು, ಅಥವಾ ಒಂದಷ್ಟು ದುಡ್ಡು ಕೊಟ್ಟು ಮತ್ತಷ್ಟು ಆಮಿಷ ಒಡ್ಡಿ ಮತ್ತು ಅವ್ರಿಗೆ ಇನ್ನೇನೋ ಹೇಳಿ ಅಂತ ಸಿಕ್ಕಾಕ್ಸೋ ಪ್ರಯತ್ನ ಮಾಡ್ಬೋದು, ಅಥವಾ ಈ ರೀತಿ ತುಂಬ ಚಾನ್ಸಸ್ ಇದೆ. ಹಾಗಾಗಿ ಬಹುಶಃ ಅವ್ರು ಇನ್ನೂ ಹೊರಗೆ ಬಂದಿಲ್ಲ ಅಂತ ಅನಿಸುತ್ತೆ. ಅವ್ರಿಗೆ ಒಂದು ಕ್ಲಾರಿಟಿ ಬೇಕು ಅನಿಸುತ್ತೆ ಅವ್ರಿಗಿರೋ ಕ್ವೆಶನ್ಸ್ಗಳಿಗೆಲ್ಲ, ಅದಕ್ಕೆ ಅಲ್ಲಿರ್ಬೋದು. ಸೊ ಇವಾಗ ಲಾಯರ್ನೇ ಇಟ್ಟು ಅವರು ಬೇಲ್ ಕೊಡಿಸಿದ್ದಾರೆ ಅಂತಂದರೆ ಇನ್ನು ಮುಂದಿನ ಪ್ರಾಸೆಸ್ಸು ಅಷ್ಟೇ ಸ್ವಲ್ಪ ದಿನದಲ್ಲಿ ಆಗುತ್ತೆ. ಬಹುಶಃ ಯಾರಾದರೂ ಒಳಗಡೆ ದೊಡ್ಡವರು ಹೊರಗೆ ಬಂದಮೇಲೆ, ಅಥವಾ ಲಾಯರ್ಸು ಕರೆಕ್ಟಾಗಿ ಗೈಡ್ ಮಾಡಿದ್ರೆ, ಅಥವಾ ಏನೋ ಗೊತ್ತಿಲ್ಲ ಆಯಿತಾ, ಇಷ್ಟೊಂದೆಲ್ಲ ರೀಸನ್ಸ್ ಇರುತ್ತೆ. ಸೊ ಹಾಗಾಗಿ ಅವ್ರು ಇನ್ನೂ ಕೂಡ ಹೊರಗೆ ಬಂದಿಲ್ಲ. ಹೊರಗೆ ಬಂದಿಲ್ಲ ಅಂದರೂ ಒಳಗಡೆ ಅಟ್ಲೀಸ್ಟ್ ಅವರು ಸೇಫಾಗಿದ್ದಾರೆ ಇಲ್ಲಿ. ನನಗನ್ಸೋ ಮಟ್ಟಿಗೆ ದರ್ಶನ್ ಅವರು ಹೊರಗೆ ಬಂದಮೇಲೆ ಖಂಡಿತ ಅವ್ರಿಗೆಲ್ಲರಿಗೂ ಸಹಾಯ ಮಾಡ್ತಾರೆ ಅಂತ ಒಂದು ಹೋಪ್ ಇದೆ ನನಗೆ. ಅದಕ್ಕಾಗಿ ದರ್ಶನ್ ಅವರು ಇವಾಗ ನೋಡಿ ಹೊರಗೆ ಬರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಆಲ್ರೆಡಿ ಅವ್ರದ್ದು ಇನ್ನೇನೋ 4ನೇ ತಾರೀಕು ಕೇಸಿದೆ. ತುಂಬ ದೊಡ್ಡದಾಗಿ ವಾದ ವಿವಾದ ಅಂತೂ ಆ ದಿನ ನಡೆದೇ ನಡೆಯುತ್ತೆ. ಅದಾದಮೇಲೆ ಟೈಮ್ ತೊಗೊಂಡು ಇನ್ನೊಂದು ದಿನ ಡೇಟ್ ಅನೌನ್ಸ್ ಮಾಡ್ತಾರೆ, ಬೇಲ್ ಸಿಗ್ತಾ ಇಲ್ವಾ ಅಂತ. ಆ್ಯಕ್ಚುಲಿ ಇವ್ರಿಗೆ ಸೆಷನ್ ಕೋರ್ಟಲ್ಲೇ ಬೇಲ್ ಸಿಕ್ಬಿಟ್ರೆ ಚೆನ್ನಾಗಿರತ್ತೆ. ಸಿಗೋದೇ ಇಲ್ಲ ಅಂತಲ್ಲ, ಸಿಗೋ ಚಾನ್ಸಸ್ಸು ಇರುತ್ತೆ, ಬಟ್ ಅಲ್ಲಿ ಸಿಗೋ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಈ ಮತ್ತೆ ಇದೇನಾದರೂ ಇಲ್ಲಿ ಸಿಗದೆ ಹೈಕೋರ್ಟ್ಗೆ ಹೋಯಿತು ಅಂತಂದರೆ ಹೈಕೋರ್ಟಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ. ನೀವು ಇವಾಗಲೇ ಬೇಜಾರು ಮಾಡ್ಕೊತಾ ಇದ್ದೀರಾ, ಮುಂದೂಡಲಾಗಿದೆ ಮುಂದೂಡಲಾಗಿದೆ, ಎಷ್ಟು ಮುಂದಕ್ಕೆ ಹಾಕ್ತಾರೆ ಅಂತ. ಹೈಕೋರ್ಟಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಫಾಸ್ಟಾಗಾದರೂ ಮಾಡ್ತವ್ರೆ. ಹೈಕೋರ್ಟ್ಗೆ ಹೋಯಿತು ಅಂದರೆ ಇನ್ನೂ ನನಗೆ ಗೊತ್ತಿರೋಂಗೆ ಇನ್ನೂ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಒಟ್ನಲ್ಲಿ ಬೇಲಂತೂ ಸಿಕ್ಕತ್ತೆ. ಅವ್ರು ಹೊರಗೆ ಬಂದರೆ ಇವ್ರಿಗೂ ಏನಾದರೂ ಖಂಡಿತ ಸಹಾಯ ಮಾಡೇ ಮಾಡ್ತಾರೆ ಅವರು. ಹೇಳಿದ್ದೇ ಹೇಳ್ತೀರಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತಾರೆ. ಕೇಳಿದ್ದೇ ಕೇಳೋರು ತುಂಬ ಜನ ಇದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇರ್ತೇನೆ, ನಿಮಗೆ ಬೇಡ ಅಂದರೆ ನೋಡಬೇಡಿ, ಕೇಳೋರು ಇದ್ದಾರಲ್ಲ ಅವ್ರಿಗಾದರೂ ನಾನು ಮಾಡಿ ಹಾಕ್ತೀನಿ, ಇಲ್ಲಾಂದರೆ ನನಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತಾರೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.